ದಯವಿಟ್ಟು ಈ ವಿಡಿಯೋನ ಉಪೇಂದ್ರ ಸರ್ಗೆ ಶೇರ್ ಮಾಡಿ, ತಲುಪೋ ಹಾಗೆ ಮಾಡಿ. ಯಾಕೆಂದರೆ ಏನಾಗಿದೆ ಅಂದರೆ ವೆಬ್ಸೈಟ್ ಪ್ರಾಬ್ಲಮ್ ಆಗಿದೆ. ಮೇ ಬಿ ನನಗದು ಗೊತ್ತಿಲ್ಲ, ಟೆಕ್ನಿಕಲ್ ಇಶ್ಯೂನೋ ಅಥವಾ ಇನ್ನೊಂದು ಏನಾಗಿದೆ ಅಂತ. ಯುವಕರ ಓದಿನ ಉಪಯೋಗ ನಾಡಿಗೆ ದೊರೆತರೆ ಚಿನ್ನದ ಬೆಳೆ ಬೆಳೆಯುವುದು, ಯುವಜನ ಶಕ್ತಿಯ ಮನಸ್ಸಿಟ್ಟು ದುಡಿದರೆ ನಡೆದರೆ ಭೂಮಿಗೆ ಸ್ವರ್ಗ ಇಳಿಯುವುದು. ಯುವಕರೇ ಮೇಲೇರಿ, ಸಂಸ್ಕೃತಿ ಕಾಪಾಡಿ, ಯುವಕರ ನಾಳಿನ ಶಿಲ್ಪಿಗಳು. ನಮಸ್ಕಾರ. ನಾನಿವತ್ತು ಲೈವ್ ಬಂದಿರೋ ಉದ್ದೇಶ ಏನಂದರೆ, ದಯವಿಟ್ಟು ನಾನು ಯಾವತ್ತೂ ಯಾವ ವಿಡಿಯೋನೂ ಶೇರ್ ಮಾಡಿ ಅಂತ ಹೇಳ್ಕೊಂಡಿಲ್ಲ. ಇವತ್ತು ಕೇಳ್ತಾ ಇದ್ದೀನಿ. ದಯವಿಟ್ಟು ಈ ವಿಡಿಯೋನ ಉಪೇಂದ್ರ ಸರ್ಗೆ ಶೇರ್ ಮಾಡಿ, ತಲುಪೋ ಹಾಗೆ ಮಾಡಿ. ಯಾಕೆಂದರೆ ಏನಾಗಿದೆ ಅಂದರೆ ವೆಬ್ಸೈಟ್ ಪ್ರಾಬ್ಲಮ್ ಆಗಿದೆ. ಮೇ ಬಿ ನನಗದು ಗೊತ್ತಿಲ್ಲ, ಟೆಕ್ನಿಕಲ್ ಇಶ್ಯೂನೋ ಅಥವಾ ಇನ್ನೊಂದು ಏನಾಗಿದೆ ಅಂತ. ದಯವಿಟ್ಟು ಈ ಒಂದು ವಿಡಿಯೋನ ಉಪ್ಪಿ ಸರ್ಗೆ ತಲುಪಿಸುವಂಥ ಕೆಲಸ ನಿಮ್ಮದಾಗಬೇಕು. ನಾನು ಯಾರನ್ನೂ ಕೂಡ ನಾನು ಈ ವಿಡಿಯೋ ಯಾವುದೇ ವಿಡಿಯೋ ಕೂಡ ಶೇರ್ ಮಾಡಿ ಅಂತ ನಾನು ಕೇಳ್ಕೊಂಡಿಲ್ಲ. ನಾನು ಇದನ್ನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ತಮ್ಮೆಲ್ಲರ ಹತ್ರ. ಉಪೇಂದ್ರ ಸರ್ ನಮಸ್ತೆ, ನಾನು ಈ ವಿಡಿಯೋ ನಿಮಗೆ ರೀಚ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಪ್ರಜಾಕೀಯ ವೆಬ್ಸೈಟ್ ವರ್ಕ್ ಆಗ್ತಾಯಿಲ್ಲ, ಅದನ್ನು ಸ್ವಲ್ಪ ನೋಡಿ. ಯಾಕೆ ಆಗ್ತಾಯಿಲ್ಲ, ಏನಕ್ಕೆ ಈ ಥರ ಆಗಿದೆ ಗೊತ್ತಿಲ್ಲ. ಟೆಕ್ನಿಕಲ್ ಇಶ್ಯೂನ ಅಥವಾ ಏನು ನನಗೆ ಗೊತ್ತಿಲ್ಲ, ಇದಕ್ಕೆ ನೀವೇ ಆನ್ಸರ್ ಮಾಡಬೇಕು. ನನಗೆ ಈ ವೆಬ್ಸೈಟಿಂದ ಏನು ಉಪಯೋಗ ಆಗ್ತಿತ್ತು ಅಂದರೆ, ನಾನು ಯಾವುದೇ ಈಗ ಪ್ರಜಾಕೀಯ ವಿಚಾರಗಳನ್ನ ಯಾರಿಗಾದರೂ ನಾನು ಎಕ್ಸ್ಪ್ಲೇನ್ ಮಾಡಬೇಕಾದ್ರೆ ಆ ವೆಬ್ಸೈಟನ್ನು ಓಪನ್ ಮಾಡಿ ನಾನು ಎಕ್ಸ್ಪ್ಲೇನ್ ಮಾಡ್ತಾಯಿದ್ದೆ. ಬಟ್ ಇವಾಗ ಅದು ಸಾಧ್ಯ ಆಗ್ತಾಯಿಲ್ಲ ನನ್ನಿಂದ. ಸೊ ಹಾಗಾಗಿ ನನ್ನಂಥ ಎಷ್ಟೋ ಜನಕ್ಕೆ ಅದು ಉಪಯೋಗ ಆಗ್ತಾಯಿದೆ. ದಯವಿಟ್ಟು ಈ ಥರ ವೆಬ್ಸೈಟೆಲ್ಲ ಸ್ಟಾಪ್ ಆಗೋದು ಬೇಡ ಅಂತ ನನ್ನ ಒಂದು ಅಭಿಲಾಷೆ ಸರ್. ದಯವಿಟ್ಟು ಇದಕ್ಕೆ ನೀವೇ ಆನ್ಸರ್ ಮಾಡಬೇಕು, ಯಾಕೆ ವೆಬ್ಸೈಟ್ ವರ್ಕ್ ಆಗ್ತಾ ಇಲ್ಲ, ಏನಾಗಿದೆ ಅಂತ. ಇದೊಂದು ನನ್ನ ರಿಕ್ವೆಸ್ಟ್ ಉಪ್ಪಿ ಸರ್. ಯಾಕೆ ಅಂದರೆ ಈಗ ನೀವು ನಮಗೆಲ್ರಿಗೂ ಒಂದು ಒಳ್ಳೆ ವೇದಿಕೆಯನ್ನು ಸೃಷ್ಟಿ ಮಾಡಿಕೊಟ್ಟಿದ್ದೀರಾ. ಆ ವೇದಿಕೆ ಮೂಲಕ ನಾವೆಲ್ಲರೂ ಕೂಡ ಒಂದು ಸದೃಢ ಒಂದು ದಾರಿಲಿ ಹೋಗ್ತಾ ಇದ್ದೀವಿ, ಪ್ರಜಾಕೀಯ ವಿಚಾರಗಳನ್ನ ತಲುಪಿಸ್ತಾ. ಸೊ ನನ್ನ ಒಂದು ಹೋಪ್ ಏನಿದೆ ಅಂದರೆ ಸರ್, ಇಂಥ ಕೆಲವೊಂದಷ್ಟು ಹೋಪ್ಲೆಸ್ ಜನಗಳ ಮಧ್ಯೆ ನನ್ನಂಥ ಎಷ್ಟೋ ಹೋಪ್ ಇಟ್ಕೊಂಡಿರೋ ಪ್ರಜೆಗಳಿದ್ದಾರೆ.
ಅವ್ರಿಗೆಲ್ಲ ಈ ವೆಬ್ಸೈಟ್ ಮೂಲಕ ತಿಳಿಸೋದಕ್ಕೆ ತುಂಬ ಉಪಯೋಗ ಆಗ್ತಾಯಿತ್ತು. ಆ ಹೋಪ್ಲೆಸ್ ಕೂಡ, ಒಂದಷ್ಟು ಹೋಪ್ಲೆಸ್ ಕೂಡ ಹೋಪ್ಫುಲ್ ಆಗೋದಕ್ಕೆ ಸಾಧ್ಯ ಆಗ್ತಾಯಿತ್ತು. ಈ ವೆಬ್ಸೈಟ್ ಸ್ಟಾಪ್ ಆಗೋದ್ರಿಂದ ಅಥವಾ ಈ ವೆಬ್ಸೈಟ್ ಏನು ವರ್ಕ್ ಆಗಿಲ್ಲ ಅಂದರೆ ಕೆಲವೊಬ್ರಿಗೆ ಎಕ್ಸ್ಪ್ಲೇನ್ ಮಾಡೋದು ತುಂಬ ಕಷ್ಟ ಇರುತ್ತೆ. ಸೊ ಹಾಗಾಗಿ ಈ ವೆಬ್ಸೈಟು ವರ್ಕ್ ಆಗಬೇಕು ದಯವಿಟ್ಟು. ನಿಮಗೂ ಅಷ್ಟೇ ಈ ವೆಬ್ಸೈಟ್ ಈ ಕಡೆ ಸ್ವಲ್ಪ ಗಮನ ಕೊಟ್ಟು ಉಪ್ಪಿ ಸರ್ಗೆ ದಯವಿಟ್ಟು ಈ ವಿಡಿಯೋನ ರೀಚ್ ಮಾಡಿಸಿ ಅಂತ ಕೇಳ್ಕೊಳ್ತಾ ನನ್ನ ಈ ಒಂದು ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಈ ಒಂದು ಸಾಂಗ್ ಹಾಡೋದ್ರ ಮೂಲಕ ನಿಮಗೆ ಹಾಗೂ ಉಪೇಂದ್ರ ಸರ್ಗೆ ನಾನು ಡೆಡಿಕೇಟ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಪ್ರಜೆಗಳ ಓಟಿನ ಉಪಯೋಗ ನಾಡಿಗೆ ದೊರೆತರೆ ಚಿನ್ನದ ಬೆಳೆ ಬೆಳೆವುದು. ಪ್ರಜೆಗಳ ವಿಚಾರ ಮನಸ್ಸಿಟ್ಟು ದುಡಿದರೆ ನಡೆದರೆ ರಾಜ್ಯಕ್ಕೆ ಸ್ವರ್ಗ ಇಳಿಯುವುದು. ಪ್ರಜೆಗಳೇ ಮೇಲೇರಿ ದೇಶವಾ ಕಾಪಾಡಿ. ಪ್ರಜೆಗಳೇ ನಾಳಿನ ಶಿಲ್ಪಿಗಳು, ನಾಡಿನ ಶಿಲ್ಪಿಗಳು ಅಲ್ವಾ? ಖಂಡಿತ ನೀವೇನಾದರೂ ಕಾಮೆಂಟ್ ಹಾಕಿದರೆ ಸಾಧ್ಯ ಆದರೆ ನಾನು ಆಮೇಲೆ ನಿಮ್ಮ ಕಾಮೆಂಟ್ಗೆ ಉತ್ತರವನ್ನು ಕೊಡ್ತೀನಿ. ದಯವಿಟ್ಟು ಇದೊಂದು ಕೆಲಸ ಮಾಡಿ, ಎಲ್ಲರೂ ಕೂಡ ಉಪ್ಪಿ ಸರ್ಗೆ ಈ ಒಂದು ವಿಡಿಯೋನ ರೀಚ್ ಮಾಡೋದ್ರ ಮೂಲಕ ಈ ವೆಬ್ಸೈಟ್ ಸರಿ ಹೋಗಬೇಕು. ದಯವಿಟ್ಟು ಎಲ್ಲರೂ ಬದಲಾಗಿ, ಎಲ್ಲರನ್ನೂ ಬದಲಾಯಿಸಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you, thank you so much.